ಹೊರಟಿದ್ದೀವಿ ಇವಾಗ ರೂಮಿಂದ ಆಡಿಟೋರಿಯಂಗೆ ಹೋಗ್ತಾ ಇದ್ದೀವಿ. ಶ್ರೀಜಿತ್ ಫುಲ್ ಫ್ರೀ, ಎಲ್ಲ ಗೆಟಪ್ ಚೇಂಜ್ ಮಾಡಿಕೊಂಡು ಆಡಿಟೋರಿಯಂ ಕಡೆಗೆ ಹೋಗ್ತಾ ಇದ್ದೀವಿ. ಅಜಿ ಬಿಜಿ. ಹ್ಞೂ, 2 ಅವರ್ಸ್ ಆಯ್ತು ಗೆಟಪ್ ಚೇಂಜ್ ಮಾಡೋಕ್ಕೆ.
ಹಲೋ.
ಆ್ಯಕ್ಚುಲಿ ಹಾಂ, ನಂದು ಆಲ್ಮೋಸ್ಟ್ ಒಂದು ಅರ್ಧ ಎಡಿಟ್ ಮಾಡಿಬಿಟ್ಟೆ ನಾನು ವಿಡಿಯೋ. ಓ
ಇವತ್ತು ಅಪ್ಲೋಡ್ ಮಾಡ್ತೀರಾ?
ಏ ಇವತ್ತಿಲ್ಲ,
ಫೋಟೋವನ್ನು?
ನಾಳೆ ಎಲ್ಲ ನಾಡಿದ್ದು ಮಾಡೋಣ. ಇನ್ನೂ ಸ್ವಲ್ಪ ಎಡಿಟ್ ಮಾಡೋದಿದೆ, ಅದಾದಮೇಲೆ.
ಎಡತ್ತರನ?
ಎಡತ್ತರ ಆಡಿಟೋರಿಯಂ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಆಡಿಟೋರಿಯಂ ಹತ್ರ ಬಂದ್ವಿ. ಇಲ್ಲಿ ಒಳಗಡೆ ಹೋಗ್ಬೇಕು. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗಿ ಮದುವೆ ಹೆಣ್ಣನ್ನು ಭೇಟಿಯಾಗಿ ಅವ್ರ ಹತ್ರ ಮಾತಾಡಿಕೊಂಡು ಹಾಗೆಯೇ ಸ್ವಲ್ಪ ಹೊತ್ತು ಇಲ್ಲಿದ್ದು ಊಟ ಗೀಟ ಮಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೊರಡೋಣ. ಸೊ ನಮಗೆ ಆಲ್ರೆಡಿ ಎಂಟ್ರ್ ಆಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಅವರ ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸು ಆಲ್ಮೋಸ್ಟ್ ಒಂದು ಸ್ವಲ್ಪ ಜನ ಬಂದಿದ್ದಾರೆ, ಬಂದು ಆಲ್ರೆಡಿ ಸೆಟ್ಲ್ ಆಗಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸ್ಟೇಜ್ ಮೇಲೆ ಮದುವೆ ಹೆಣ್ಣು ಹಾಗೆ ಅವ್ರ ಫ್ಯಾಮಿಲಿ ಜೊತೆಗಿದ್ದಾರೆ. ಬನ್ನಿ, ನಾವು ಒಂದು ಕಡೆ ಎಲ್ಲರೂ ಹೋಗಿ ಸೆಟ್ಲ್ ಆಗೋಣ, ಕುತ್ಕೊಂಡು ಸ್ವಲ್ಪ ಏನೇನು ಪ್ರೋಗ್ರಾಮ್ ಇದೆ ನೋಡೋಣ. ಇವಾಗ ಇವ್ರದ್ದೇನೋ ಸ್ವೀಟ್ ತಿನ್ಸೋ ಶಾಸ್ತ್ರ ಏನೋ ಇದೆಯಂತೆ. ಸೊ ಅದನ್ನೇ ಅವರು ಸ್ಟೇಜಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವ್ರಿಗೆ ಇಷ್ಟ ಇರೋರು ಹೋಗಿ ಮದುವೆ ಹೆಣ್ಣಿಗೆ ಸ್ವೀಟ್ ತಿನ್ನಿಸ್ಬೋದು. ಸೊ ಅದೇ ರೀತಿ ಅವರ ಜೀವನ ಕೂಡ ತುಂಬ ಸ್ವೀಟ್ ಆಗಿರಲಿ ಅಂತ ಹಾರೈಸ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ನಾನು ನಿಮಗೆ ಮದುವೆ ಹೆಣ್ಣಿನ ಹೆಸರೇ ಹೇಳಿಲ್ಲ. ಆ್ಯಕ್ಚುಲಿ ಮದುವೆ ಹೆಣ್ಣಿನ ಹೆಸರು ಬಂದು ಡಾಕ್ಟರ್ ಅಮಲಾ ರಾಬರ್ಟ್ ಅಂತ. ಸೊ ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಇವಾಗ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಾ ಇದೆ ಸ್ಟೇಜ್ ಮೇಲೆ. ಮದುವೆ ಹೆಣ್ಣನ್ನು ಸ್ಟೇಜಲ್ಲಿ ಮಧ್ಯದಲ್ಲಿ ಚೇರ ಕೂರಿಸ್ಬಿಟ್ಟು ಅವ್ರ ಸುತ್ತ ಈಗ ಡ್ಯಾನ್ಸರ್ಸು ಡ್ಯಾನ್ಸ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಸ್ನೇಹಿತರೆ, ಈ ಡಾಕ್ಟರ್ ಅಮಲಾ ರಾಬರ್ಟ್ ಇದ್ದಾರಲ್ಲ, ಇವರು ಆ್ಯಕ್ಚುಲಿ ನಮ್ಮ ಈಗ ನಾವು ಕೆಲಸ ಮಾಡ್ತಿರುವಂಥ ಹಾಸ್ಪಿಟ್ಲ್ನಲ್ಲಿ ಡಾಕ್ಟ್ರ ಕೆಲಸ ಮಾಡ್ತಿದ್ರು. ಬಟ್ ಪ್ರೆಸೆಂಟ್ ಅವ್ರು ಇವಾಗ ನಮ್ಮ ಸಂಸ್ಥೆನಲ್ಲಿ ವರ್ಕ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಸ್ನೇಹ ಸಂಬಂಧಗಳು ಉಳಿಲಿ ಅನ್ನೋ ಕಾರಣದಕ್ಕೋಸ್ಕರ ಮದುವೆ ಕರೆದಿದ್ರು, ಅಲ್ಲೇ ಬಂದು ಮದುವೆ ಕರೆದಿದ್ರು. ಅದರಿಂದ ನಾವೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಈ ಒಂದು ಮದುವೆಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡಿ ಬಂದಿದ್ದೀವಿ. ಅದೇ ರೀತಿ ಬಂದಿದ್ದು ಆಯಿತು, first day marriage reception attend ಮಾಡಿದ್ದು ಆಯಿತು. ಬಟ್ ಇನ್ನೂ ನಾವು ಮದುವೆ ಹೆಣ್ಣನ್ನು ಮಾತಾಡ್ಸೋಕ್ಕೆ ಹೋಗಿಲ್ಲ. ಸೊ ಇವಾಗ ನೆಕ್ಸ್ಟು ಮದುವೆ ಹೆಣ್ಣನ್ನು ಹೋಗಿ ಮಾತಾಡ್ಸ್ಕೊಂಡು ಬರಬೇಕು. ಹಾಗಾದರೆ ಬನ್ನಿ, ಫಸ್ಟು ಸ್ಟೇಜ್ಗೆ ಹೋಗೋಣ. ಸ್ನೇಹಿತರೆ, ನಾವಿವಾಗ ಸ್ಟೇಜ್ ಮೇಲೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬ್ಯಾಕ್ಗ್ರೌಂಡು ಸಾಂಗ್ಸ್ ಬರ್ತಾ ಇರೋದ್ರಿಂದ ನಾನು ಮ್ಯೂಟ್ ಮಾಡಬೇಕಾಗಿ ಬಂತು. ಸೊ ಸ್ಟೇಜಿಗೆ ಬಂದು ಮದುವೆ ಹೆಣ್ಣನ್ನು ಮೀಟ್ ಮಾಡಿ ಅವ್ರ ಹತ್ರ ಮಾತಾಡಿಸಿ ಅವ್ರ ಜೊತೆ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇವಾಗ ಹೊರಡ್ತೀವಿ ನಾವು.
ಬೊಂಬಾಟ್ ಭೋಜನ ರೆಡಿ ಆಗ್ತಾಯಿದೆ ಸ್ನೇಹಿತರೆ. ಅಲ್ಲೇ ರೆಡಿ ಮಾಡಿ ಬಿಸಿ ಬಿಸಿಯಾಗಿರುವಂತಹ ಒಂದು ಊಟ ಬಫೆ ಸಿಸ್ಟಮ್ ಮಾಡಿದ್ದಾರೆ. ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಪ್ರತಿಯೊಂದು ಅರೇಂಜ್ ಮಾಡಿದರು. ಅದೇ ರೀತಿ ನಮ್ಗೇನು ಇಷ್ಟ ಬರುತ್ತೋ ಅದನ್ನು ಹಾಕ್ಕೊಂಡು ನಾವು ತಿಂದ್ಬಿಟ್ಟು ಚೆನ್ನಾಗಿ ಹೊಟ್ಟೆ ತುಂಬ ತಿಂದು ಗಡತ್ತಾಗಿ ಇವಾಗ ನೀವು ನೋಡ್ತಾ ಇರ್ಬೋದು. ಸೊ ಎಲ್ಲರೂ ಕುತ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಶ್ರೀಜಿತ್ ಅವರು ಹಾಗೆ ಅವರ ವೈಫು ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು ಈಗ ಎಲ್ಲ ಒಂದು ಮದುವೆ ಕಾರ್ಯಕ್ರಮಗಳಲ್ಲೂ, ಮದುವೆ ರಿಸೆಪ್ಷನಲ್ಲಿ ಆಗಿರ್ಬೋದು, ಕೊನೆಗೆ ಇನ್ನೇನು ಮುಗಿತಾ ಬಂತು ಅನ್ನೋ ಟೈಮಲ್ಲಿ ಎಲ್ಲರೂ ಅವ್ರವ್ರ ಪಾಡಿಗೆ ಊಟ ಗೀಟ ಮುಗಿಸ್ಕೊಂಡು ಹೊರಡ್ತಾ ಇರ್ತಾರೆ. ಬಟ್ ಹುಡುಗಿ ಕಡೆಯವರಾಗಿರ್ಬೋದು ಅಥವಾ ಹುಡುಗನ ಕಡೆಯವರಾಗಿರ್ಬೋದು, ಅದೇನಾಗುತ್ತೆ ಅಂದರೆ ಲಾಸ್ಟ್ಗೆ ಅವ್ರಿಗೆ ಒಂದು ಸಾಂಗೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡಿ ಫುಲ್ ಎಂಜಾಯ್ ಮಾಡ್ತಾರೆ. ಅಂದರೆ ತುಂಬ ಕ್ಲೋಸ್ ಇರೋಂಥವ್ರು, ಅಂದರೆ ಈಗ ಗಂಡಿನ ಕಡೆಯವರಾದರೆ ಅವರ ಫ್ಯಾಮಿಲಿ, ಅವರ ಫ್ರೆಂಡ್ಸ್ ಆಗಿರ್ಬೋದು, ತುಂಬ ಕ್ಲೋಸ್ ಇರೋರು. ಸೊ ನೋಡಿ, ಈ ಥರ ಡ್ಯಾನ್ಸು ಒಂದು ಎಂಜಾಯ್ ಮಾಡಿ ಮನಸ್ಸಿಗೆ ಸಮಾಧಾನ ಆಗೋರ್ಗೂ ಕುಣಿಲಿಲ್ಲ ಅಂದರೆ ಏನೋ ಒಂಥರ ಸಮಾಧಾನ ಇರಲ್ಲ ಅವ್ರಿಗೆ. ಸೊ ಅದೇ ರೀತಿ ಇವರು ಕೂಡ. ಸೊ ನೀವು ಇಲ್ಲೇ ನೋಡ್ತಾ ಇರ್ಬೋದು, ಮದುವೆ ಹೆಣ್ಣು ಕೂಡ ಫುಲ್ಲು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ನಾವು ಕೂಡ ಅವರ ಎಂಜಾಯ್ಮೆಂಟ್ನ ನೋಡಿಕೊಂಡು ನಾವು ಕೂಡ ಕಣ್ ತುಂಬಿಸ್ಕೊಂಡ್ವಿ, ಎಂಜಾಯ್ ಮಾಡಿದ್ವಿ. ರಿಸೆಪ್ಷನ್ ಮುಗಿಸ್ಕೊಂಡು ಇವಾಗ ಬಂದ್ವಿ. ಸೊ ರಿಸೆಪ್ಷನ್ ಮುಗಿಸ್ಕೊಂಡು ಬಂದು ರೂಮ್ ಹತ್ರ ಬಂದು ಕಾರ್ ಪಾರ್ಕ್ ಮಾಡ್ತಾ ಇದ್ದೀನಿ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಇಲ್ಲಿ ಮದುವೆ ಮನೆಯಿಂದ ರಿಸೆಪ್ಷನ್ ಮುಗಿಸ್ಕೊಂಡು ಬಂದು ನೋಡಿ ಇಲ್ಲಿ.
അവര് ഫോട്ടോ എടുക്ക, അവര് ഫോട്ടോ എടുക്ക.
കയ്യില്.
എന്റെ ദൈവമേ.
ಸ್ನೇಹಿತರೆ, ಇವತ್ತು ಡೇ 1 ಪ್ಲ್ಯಾನ್ಸ್ ಎಲ್ಲ ಮುಗೀತು. ಸೊ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮಲ್ಕೊಂಡು ನಿದ್ದೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗಾದರೆ ನಾಳೆ ಬೆಳಿಗ್ಗೆ ಮತ್ತೆ ಎದ್ದು ರೆಡಿಯಾಗಿ ಮತ್ತೆ ಇದು ಏನೋ ಮುಹೂರ್ತನೇ, ನನ್ನ ಮುಹೂರ್ತ ಇರಲ್ಲ ಅಲ್ಲ ಅವ್ರದ್ದು, ಏನಿರುತ್ತೆ ಚರ್ಚಲ್ಲಿ ಅವ್ರದ್ದು ಏನೋ ಒಂದು ಫಂಕ್ಷನ್ ಏನೋ ರಿಂಗ್ ಎಕ್ಸ್ಚೇಂಜ್ ಏನೋ ಇರುತ್ತೆ. ಸೊ ಇವತ್ತಿದ್ದು ಆ್ಯಕ್ಚುಲಿ ಬರೀ ಹುಡುಗಿ ಕಡೆಯದು ಫಂಕ್ಷನು. ಸೊ ನಾಳೆ ಹುಡುಗನ ಕಡೆಯವರು ಬಂದು ಚರ್ಚಲ್ಲಿ ರಿಂಗ್ ಎಕ್ಸ್ಚೇಂಜು ಏನೋ ತಾಳಿ ಕಟ್ಟೋದೇನೋ ಪ್ರೋಗ್ರಾಮ್ ಇರುತ್ತೆ ಅವ್ರದ್ದು.
താലി കെട്ടുന്നത് സൺഡേ.
ಅದನ್ನು ತಾಳಿ ಕಟ್ಟೋದು ಸಂಡೇನಾ? ಆಗ ನಾಳೆ ಏನು?
നാളെ എന്തോ അവരെന്തോ ഫങ്ഷൻ.
ಓಕೆ, ಏನೋ ಒಂದು ಈ ಕ್ರಿಶ್ಚಿಯನ್ಸ್ ಮದುವೆ ಅದು. ಸೊ ಹಾಗೆ ಆದ್ದರಿಂದ ಅವರ ಶಾಸ್ತ್ರ ಸಂಪ್ರದಾಯಗಳು ಅಷ್ಟೊಂದಾಗಿ ನಮಗೆ ಗೊತ್ತಿಲ್ಲ.
ಓಕೆ, ಹಾಗಾದರೆ ಇವಾಗ ಬಾಚ್ಕೊಂಡು ನಾಳೆ ಬೆಳಿಗ್ಗೆ ಎದ್ದು ಸಿಗ್ತೀನಿ. ಅಲ್ಲಿ ತನಕ ನೀವು ಕೂಡ ಮಲ್ಕೊಂಡಿದ್ದೆ ಮಾಡಿ. Good night ಸ್ನೇಹಿತರೆ. ಆಲ್ಮೋಸ್ಟ್ ನಾವು ರೆಡಿಯಾಗಿದ್ದೀವಿ. ನಾನು ಮತ್ತು ಪಾರು ಇಬ್ಬರು ರೆಡಿಯಾಗಿದ್ದೀವಿ. Hi madam, hi hi. Okay, ಇವಾಗ ಪಕ್ಕದ ರೂಮಲ್ಲಿ ಅವರೆಲ್ಲ ರೆಡಿಯಾಗಿದ್ದಾರಾ ಅಂತ ಒಂದು ರೌಂಡ್ ಹೋಗಿ ನೋಡ್ಕೊಂಬರೋಣ. ಸೊ ಬನ್ನಿ, ಹಾಗಾದರೆ ಅವರೆಲ್ಲ ರೆಡಿಯಾಗಿದ್ದರೆ ನಾವು ಹೊರಡ್ಬೋದು. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಹೊರಡ್ತೀವಿ. ಅದಕ್ಕೂ ಮುಂಚೆ ಲೈಟಾಗಿ ಟಿಫನ್ ಏನಾದ್ರು ಮಾಡಿಕೊಂಡು ಹೊರಡಬೇಕು. ಸೊ ಹಾಗಾದರೆ ಹೊರಡೋಣ ಸ್ನೇಹಿತರೆ. ನಾವಿವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಆ್ಯಕ್ಚುಲಿ ಪಾಪುಗೆ ಹೊಟ್ಟೆ ಹಸಿತಾಯಿತು. ಸೊ ಅವರೆಲ್ಲ ರೆಡಿ ಆಗ್ತಾ ಇದ್ದಾರೆ. ಸೊ ಅಷ್ಟು ಗ್ಯಾಪಲ್ಲಿ ಒಳಗೆ ಏನಾದರೂ ಒಂದು ಲೈಟಾಗಿ ತಿನ್ನಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಮ್ಮ ಟುಟು. ಸ್ನೇಹಿತರೆ, ಇವಾಗ ಎಲ್ಲರೂ ಸೇರಿಕೊಂಡು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಆವಾಗಲೇ ಮಗುಗೆ ಮಾತ್ರ ತಿನ್ನಿಸ್ಕೊಂಡು ಹೋಗಿದ್ದೆ. ಇವಾಗ ಎಲ್ಲರೂ ಬಂದಿದ್ದೀವಿ. ಆಲ್ಮೋಸ್ಟ್ ಅಲ್ಲೆಲ್ಲ ರೆಡಿ ಆಗಿ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಮಾಡ್ತಾ ಇಲ್ಲ, ಬ್ರೇಕ್ಫಾಸ್ಟ್ ಆರ್ಡರ್ ಮಾಡಿದ್ದೀವಿ. ಸೊ ಈಗ ಬ್ರೇಕ್ಫಾಸ್ಟ್ ಬರ್ತಾ ಇದೆ.
ശ്രീധരന്റെ ചുണ്ട് നോക്ക്.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಒಳ್ಳೆ ಮಳೆ ಬರ್ತಾ ಇದೆ. ಅಂದರೆ ಜೋರು ಮಳೆ ಏನಿಲ್ಲ, ಲೈಟ್ ಮಳೆ. ಮಳೆಗಾಲದಲ್ಲಿ ವಯನಾಡಿಗೆ ಬಂದ್ರೆ ಹಿಂಗೆ ಇರುತ್ತೆ ನೋಡಿ. ಸ್ನೇಹಿತರೆ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇವಾಗ ಚರ್ಚಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನೋಡಬೇಕು. ಅವರು ಎಲ್ಲ 11:30 ಅಂತ ಹೇಳಿದ್ರು. ಆಲ್ಮೋಸ್ಟ್ ಇವಾಗ 11:45 ಆಗಿದೆ. ಮೋಸ್ಟ್ಲಿ ಅವರೆಲ್ಲ ಬಂದಿರ್ಬೋದು ಅಂತ ಅನ್ಕೊಂಡು ನಾವು ಹೊರಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ ಹೋಗೋಣ, ಚರ್ಚಲ್ಲಿ ಸಿಗ್ತೀನಿ. ಇವಾಗ ಚರ್ಚಲ್ಲಿ ಹೋಗಿ ಅವ್ರದ್ದು ಶಾಸ್ತ್ರ ಸಂಪ್ರದಾಯಗಳೆಲ್ಲ ನೋಡೋಕ್ಕಾಗಿಲ್ಲ. ಆ್ಯಕ್ಚುಲಿ ಮಳೆ ಇರೋದ್ರಿಂದ ಗಾಡಿಯಿಂದ ಇಳಿಯೋಕ್ಕಾಗಿಲ್ಲ. ಅಷ್ಟರಲ್ಲಿ ಅದು ಅಲ್ಲದೆ ಅವರ ಇದೆಲ್ಲ ಮುಗ್ದಿತ್ತು ಅಷ್ಟು ಆಲ್ಮೋಸ್ಟು. ಸೊ ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ನಾವು ಇವಾಗ ನಿನ್ನೆ ಬಂದಿದ್ವಲ್ಲ ಅದೇ ಆಡಿಟೋರಿಯಂಗೆ ಮತ್ತೆ ಬಂದಿದ್ದೀವಿ. ಸೊ ಇಲ್ಲಿ ಇವತ್ತು ಮತ್ತೆ ಅವ್ರದ್ದೊಂದು ಏನು ರಿಸೆಪ್ಷನ್ ಥರನೇ ನಾವು ಮಾಡ್ತಾರೆ, ಹುಡುಗನೂ ಬಂದಿರೋದ್ರಿಂದ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಬಂದಿದ್ದೀವಿ, ಬಂದು ರೀಚ್ ಆಗಿದ್ವಿ. ಕಾರ್ ನಿಲ್ಲಿಸ್ಬಿಟ್ಟು. ಸೊ ನೀವು ನೋಡ್ತಾ ಇರ್ಬೋದು, ಮಳೆ ಫುಲ್ಲು ಮಳೆ ಇಲ್ಲಿ. ಇಲ್ಲಿ ನೋಡಿ, ಜೋರಾಗಿ ಬರ್ತಾ ಇದೆ ಮಳೆ. ಈಗ ಹೆಂಗೆ ಹೋಗೋದು ಅಂತಲೇ ಗೊತ್ತಿಲ್ಲ. ಮಳೆ ಕಡಿಮೆ ಆಗಿದೆ. ಸೊ ನಾವು ಕಾರಿಂದ ಇಳಿದ್ಬಿಟ್ಟು ಇವಾಗ ಆಡಿಟೋರಿಯಂ ಒಳಗಡೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸಿಂಪಲ್ ಆಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ಬಟ್ ತುಂಬ ಕ್ಯೂಟ್ ಆಗಿದೆ. ನೀವು ಬನ್ನಿ, ಒಳಗಡೆ ಎಲ್ಲ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಹೇಗಿದೆ ಏನು ಕತೆ. ಆ್ಯಕ್ಚುಲಿ ಇನ್ನೊಂದು ವಿಷಯ ಸ್ನೇಹಿತರೆ, ಇವತ್ತು ನಿನ್ನೆಗಿಂತ ಜಾಸ್ತಿ ಜನ ಇರ್ತಾರೆ. ಯಾಕೆ ಅಂದರೆ ನಿನ್ನೆ ಬರೀ ಹೆಣ್ಣಿನ ಕಡೆಯವ್ರು ಮಾತ್ರ ಇದ್ದಿದ್ದು.
ಅದೇ ರೀತಿ ಇವತ್ತು ಗಂಡಿನ ಕಡೆಯವರು ಕೂಡ ಇರ್ತಾರೆ, ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಕೂಡ ಇರೋದ್ರಿಂದ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ. ಹಾಗೆ ನಾವು ಬಂದ್ವಿ ಸ್ನೇಹಿತರೆ. ಬಂದ್ಬಿಟ್ಟು ಇಲ್ಲಿ welcome drink ಎಲ್ಲ ಇತ್ತು. Welcome drink ಎಲ್ಲ ತೊಗೊಂಡು ಹಾಗೆ ನಾನೊಂದು ಬಾದಾಮ್ ಹಾಲು ತೊಗೊಂಡೆ ನನಗೆ ನನ್ನ ಮಗುಗೆ. ಹಾಗೆ ಬಾದಾಮ್ ಹಾಲು ಕುಡಿದ್ಬಿಟ್ಟು ಹಾಗೆ ನಾವು ನಮ್ಮ ಟೈಮ್ ಪಾಸ್ ಮಾಡ್ತಾಯಿದ್ವಿ. ನೋಡಿ, ವೆರೈಟೀಸ್ ಆಫ್ welcome drinks ಏನೇನೋ ಇದೆ ಗುರು ಇಲ್ಲಿ. ಅಂದರೆ ಎಲ್ಲ ಅಲ್ಲೇ ಪ್ರಿಪೇರ್ ಮಾಡ್ಕೊಡೋಂಥದ್ದು. ಈ ಒಳ್ಳೆ ಕಷಾಯ ಕಾಯಿಸ್ದಂಗೆ ಕಾಯಿಸಿ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಡ್ರಿಂಕ್ಸ್ ಇತ್ತು. ಇವಾಗ ಹೆಣ್ಣು ಗಂಡು ಎಂಟ್ರಿ ಕೊಡುವಂಥ ಸಮಯ. ಅಲ್ಲಿ ಬಂದು ರೆಡಿಯಾಗಿದ್ದಾರೆ. ಇನ್ನೇನು ಬಂದು ಹಾಗೆ ಬಂದು ಸ್ಟೇಜ್ ಮೇಲೆ ಹೋಗೋಕ್ಕೆ. ನೋಡಿ, ಗಂಡು ಹೆಣ್ಣನ್ನು ಡ್ಯಾನ್ಸರ್ಸು ಡ್ಯಾನ್ಸ್ ಮಾಡಿ ಕರ್ಕೊಂಡು ಇವಾಗ ಸ್ಟೇಜ್ ಕಡೆ ಹೋಗ್ತಾ ಇದ್ದಾರೆ. ಸೊ ಇನ್ನೇನು ಅವರು ಸ್ಟೇಜ್ಗೆ ಹೋಗಿ ನಿಂತ್ಕೋತಾರೆ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಸ್ನೇಹಿತರೆ. ಆ್ಯಕ್ಚುಲಿ ನಿನ್ನೆ ಕೂಡ ನೈಟ್ ರಿಸೆಪ್ಷನ್ನಲ್ಲಿ ಇದೇ ರೀತಿ ಡ್ಯಾನ್ಸರ್ಸ್ ಎಲ್ಲ ಇದ್ದರು, ಡ್ಯಾನ್ಸ್ ಎಲ್ಲ ಮಾಡಿದ್ರು, ಸೊ ಎಂಟರ್ಟೈನ್ ಮಾಡಿದ್ರು. ಸೊ ಇವತ್ತು ಕೂಡ ಅದೇ ರೀತಿ ಸ್ಟೇಜ್ ಮೇಲೆ ಡ್ಯಾನ್ಸರ್ಸ್ ಬಂದು ಡ್ಯಾನ್ಸ್ ಮಾಡಿ ಸೊ ಬಂದಿರತಕ್ಕಂತಹ ಬಂಧು ಬಳಗದವ್ರನ್ನ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಬಟ್ ತುಂಬ ಒಳ್ಳೆಯ ವಿಷಯ, ಬಟ್ ತುಂಬ ಚೆನ್ನಾಗಿದೆ. ಹಾಗೆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಈ ಒಂದು ಆಡಿಟೋರಿಯಂನ ಸುತ್ತ ಒಂದು ಫುಡ್ ಕೋರ್ಟ್ ಅರೇಂಜ್ ಮಾಡಿದ್ದಾರೆ ಇವರು. ಒಂದು ಕಡೆ welcome drinks ಆಗಿರ್ಬೋದು, ಇನ್ನೊಂದು ಕಡೆ ಕೇಕು ಆ್ಯಂಡ್ ಐಸ್ ಕ್ರೀಮ್ಸು, ಇನ್ನೊಂದು ಕಡೆ ವಾಟ್ರು ಕುಡಿಯೋವಂಥ ನೀರಿನ ವ್ಯವಸ್ಥೆ ಆಗಿರ್ಬೋದು. ಅದೇ ರೀತಿ ಇನ್ನೊಂದು ಕಡೆ ಮೇಯ್ನ್ ಡಿಶ್ಶು ಏನು ಊಟದ ಒಂದು ವ್ಯವಸ್ಥೆ ಏನಿದೆ ಅದರ ಒಂದು ಎಲ್ಲ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು ಆ್ಯಕ್ಚುಲಿ ನಮಗೆ ಇಲ್ಲಿ ಬಂದು ಈ ಒಂದು ಮದುವೆಗೆ.
ಸ್ನೇಹಿತರೆ, ಎಲ್ಲ ಮುಗಿಸ್ಕೊಂಡು ಇವಾಗ ಕೊನೆಯದಾಗಿ ಊಟದ ಸಮಯ. ಸೊ ಅದೇ ರೀತಿ ನಾವು ಬಂದು ನಮ್ಗೇನೇನು ಬೇಕು, ನಮ್ಗೇನೇನು ತಿನ್ನೋಕ್ಕಾಗುತ್ತೋ ಅದನ್ನೆಲ್ಲ ಆಲ್ಮೋಸ್ಟ್ ಟೇಸ್ಟ್ ನೋಡಿದ್ವಿ. ಆ್ಯಂಡ್ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದರು ಕೂಡ. ವೆಜ್ಜು ಇತ್ತು, ನಾನ್ ವೆಜ್ ಇತ್ತು, ಐಸ್ ಕ್ರೀಮ್ ಇತ್ತು, ಕೇಕ್ ಇತ್ತು, ಬೀಡ ಇತ್ತು, ನೀರಿತ್ತು, ಆ್ಯಂಡ್ ಇನ್ನು ಕೆಲವಾರು ಐಟಮ್ಗಳಿತ್ತು. ಬಟ್ ಎಲ್ಲನೂ ತಿನ್ನೋಕ್ಕಾಗಲಿಲ್ಲ, ಎಲ್ಲನೂ ಟೇಸ್ಟ್ ಮಾಡೋಕ್ಕಾಗಲಿಲ್ಲ. ಸೊ ನಮ್ಮ ಕೈಲಿ ಏನಾಗುತ್ತೋ ಅದನ್ನೆಲ್ಲ ತಿಂದು ಟೇಸ್ಟ್ ಮಾಡಿ ಎಂಜಾಯ್ ಮಾಡಿದ್ವಿ ಮಾತ್ರ. ಸ್ನೇಹಿತರೆ, ಇವತ್ತಿನ ಈ ಒಂದು WAYANAD ಪ್ರಯಾಣ ಏನಿತ್ತು ಅದನ್ನ ಇಲ್ಲಿಗೆ ನಾವು ಮುಗಿಸ್ತಾ ಇದ್ದೀವಿ. ಸೊ ಆಯ್ತು, ಮುಗೀತು, ಮದುವೆ ಗಿದುವೆ ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ರೂಮ್ ಕಡೆ ಹೊರಟಿದ್ದೀವಿ. ರೂಮ್ಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು, ಗೆಟಪ್ ಚೇಂಜ್ ಮಾಡಿ ಅಲ್ಲಿಂದ ಬೆಂಗಳೂರು ಕಡೆಗೆ ನಮ್ಮ ಪ್ರಯಾಣ ಸಾಗುತ್ತೆ. ಹಾಗಾದ್ರೆ ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ take care, bye bye guys, bye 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 Wayanad.